ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪ್ರಣಮತ್ಕಾಮಧೇನುಂಚ ಭಜತ್ಸುರತರೂಪಮಂ ಶ್ರೀಭಾವಬೋಧಕೃತ್ಪಾದಚಿಂತಾಮಣಿಮುಪಾಸ್ಮಹೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಜೀವನದಲ್ಲಿ ಅವರು ಮಾಡಿದ ಒಂದೊಂದು ಸಾಧನೆಯೂ ಕೂಡ ಅವರ ಮಾನ್ಯತೆಗೆ ಕಾರಣವಾಗಿದೆ, ಜಗತ್ತಿಗೆ ಆದರ್ಶವಾಗಿದೆ. ಅವರು ಮಾಡಿದ ಸಾಧನೆ ಮೇರು ಪರ್ವತದಂತೆ ಇದ್ದರೆ ಅದರೊಳಗಿನ ಪರಮಾಣುವಿನಷ್ಟು ಸಾಧನೆಯನ್ನು ನಾವು ಮಾಡಿದರೂ ನಮ್ಮ ಜನ್ಮ ಸಾರ್ಥಕವಾಗತ್ತೆ. ಆದರ್ಶವಾಗಿದೆ ಅವರ ಜೀವನದ ಚರಿತ್ರೆ ಸಾಧನೆ ಅಂತಂದರೆ ಅವರ ಹಾಗೆ ಮಾಡಬೇಕು ನಾವು, ಅಷ್ಟು ದೊಡ್ಡ ಯೋಗ್ಯತೆ ಅಂತ ಅಭಿಪ್ರಾಯವಲ್ಲ. ಹಾಗೆ ಬಯಸಲೂ ಬಾರದು, ಅದು ದೊಡ್ಡ ಅಪರಾಧವಾಗ್ತದೆ. ಆದರೆ ಅವರ ಅನುಗ್ರಹದಿಂದ ಒಂದು ಪರಮಾಣು ಸದೃಶವಾದ ಸಾಧನೆಯನ್ನಾದರೂ ನಾವು ಮಾಡಿದರೆ ನಮ್ಮ ಉದ್ಧಾರವಾಗತ್ತೆ ಎನ್ನುವ ದೃಷ್ಟಿಯಲ್ಲಿ ನಾವು ಆ ಪ್ರಯತ್ನವನ್ನು ಮಾಡಬೇಕು. ವಾಚಂ ವಾಚಮನಂತ ಬುದ್ಧಿ ಸುಕೃತಂ ಶಾಸ್ತ್ರಂ ಸದಾ ಶುದ್ಧಿಮಾನ್ ಜಾಪಂ ಜಾಪಮಮೋಘ ಮಂತ್ರ ನಿವಹಂ ಸಂಪ್ರಾಪ್ತ ಸಿದ್ಧ್ಯಷ್ಟಕಃ ಧ್ಯಾಯಂ ಧ್ಯಾಯಮಮೇಯ ಮೂರ್ತಿಮಮಲಾಂ ಜಾತಾಪರೋಕ್ಷ ಸುಧೀಹಿ ಯೋಗೀಶೌ ರತಿರಾಟ್ ರಘುತ್ತಮ ಗುರುಃ ಕುರ್ಯಾತ್ ಸದಾ ಮಂಗಲಂ.
ಸ್ವಕರ್ಮ ವಿಪ್ರಸ್ಯ ಜಪೋಪದೇಶವು ಅಂತ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ತಿಳಿಸಿದ್ದಾರೆ. ಬಂದಂತಹ ಪ್ರತಿಯೊಬ್ಬ ಭಗವದ್ಭಕ್ತರು ಇದನ್ನು ಮನಗಾಣಬೇಕು. ಇದೀಗ ಸೂಚನೆಯನ್ನು ನೀಡಿದರಲ್ಲ, ಹಾಗೆ ಆರಾಧನೆಗೆ ಬಂದ ಸಂದರ್ಭದಲ್ಲಿ ಗುರುಗಳಲ್ಲಿ ನಾವು ಪ್ರಾರ್ಥನೆ ವಿಶೇಷವಾಗಿ ಮಾಡಿಕೊಳ್ಳಬೇಕು, ಸಂಕಲ್ಪವನ್ನು ಮಾಡಬೇಕು. ಯಾವ ಹೊತ್ತಿಗಾದರೂ ಗುರುಗಳು ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಆರಾಧನೆ ಬಿಟ್ಟು ಬೇರೆ ಹೊತ್ತಿಗೆ ಬಂದರೆ ಗುರುಗಳ ಅನುಗ್ರಹವಾಗೋದಿಲ್ಲ ಅಂತ ಇಲ್ಲವೇ ಇಲ್ಲ ಅನ್ನೋದಕ್ಕೆ ವರ್ಷ ಇಡೀ ಇಲ್ಲಿ ಸೇವೆಗೆ ಜನರಿದ್ದೇ ಇರ್ತಾರೆ. ವಿಶೇಷವಾಗಿ ಇದೊಂದು ಪರ್ವಕಾಲ, ಈ ಸಂದರ್ಭದಲ್ಲಿ ಅವರ ಅನುಗ್ರಹ ವಿಶೇಷವಾಗತ್ತೆ. ಅನುಗ್ರಹೋನ್ಮುಖರಾಗಿ ನಮ್ಮ ಮೇಲೆ ದಯೆಯಿಂದ ಈ 3 ದಿನಗಳಲ್ಲಿ ಸೇವೆಯನ್ನು ಸ್ವೀಕರಿಸಿ ಉದ್ಧಾರ ಮಾಡ್ತಾರೆ ಎನ್ನುವುದಕ್ಕೆ ಇನ್ನೂ ಹೆಚ್ಚಿನ ಸ್ಮರಣೆಯನ್ನು ಮಾಡಿ, ಹೆಚ್ಚು ಪ್ರಾರ್ಥನೆಯನ್ನು ಮಾಡಿ, ಶುಭ ಸಂಕಲ್ಪಗಳನ್ನು ಪ್ರತಿಜ್ಞೆಗಳನ್ನು ಮಾಡಿ ಅದನ್ನು ಈಡೇರಿಸಬೇಕು. ನಿಜವಾಗಿ ಅದು ಬಹಳ ದೊಡ್ಡ ಪರಿವರ್ತನೆಯನ್ನು ಜೀವನದಲ್ಲಿ ತರ್ತದೆ. ದಿನ ದಿನಕ್ಕೆ ನಮ್ಮಲ್ಲಿ ಪರಿವರ್ತನೆಯಾಗಬೇಕು. ಆಗದೇ ಇದ್ದರೆ ಇಲ್ಲ, ವರ್ಷಕ್ಕೊಮ್ಮೆ ಆರಾಧನೆಗೆ ಬಂದಾಗಾದರೂ ಪರಿವರ್ತನೆಯಾದರೆ, ಈ ತರಹದ ದೊಡ್ಡ ದೊಡ್ಡ ಗುರುಗಳ ಆರಾಧನೆಗೆ ಕೆಲವು ಸಂದರ್ಭಗಳಲ್ಲಿ ಭಾಗವಹಿಸ್ತೇವಲ್ಲ, ಅಲ್ಲಲ್ಲಿ ಟೀಕಾಕೃತ್ಪಾದರ ಆರಾಧನೆ, ರಘುತ್ತಮರ ಆರಾಧನೆ, ಅಥವಾ ಮಧ್ವನವಮಿಯ ಪ್ರಸಂಗದಲ್ಲಿ ಅಲ್ಲಲ್ಲಿ ಉತ್ಸವಗಳು ನಡೆಯುತ್ತದೆ, ಶ್ರೀಮದಾಚಾರ್ಯರ ಬದರಿಕಾಶ್ರಮ ಪ್ರವೇಶ ದಿನ ಅಂತ. ಹೀಗೆ ಕೆಲವು ಸಂದರ್ಭಗಳಲ್ಲಿ ಒಂದು ವಿಶಿಷ್ಟವಾದ ಸಂಕಲ್ಪವನ್ನು ಮಾಡಿ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳುವ ಪ್ರಯತ್ನ ನಾವು ಮಾಡಬೇಕು. ಶ್ರೀಮದಾಚಾರ್ಯರು ಹೇಳುತ್ತಾರೆ, ಏನು ಬ್ರಾಹ್ಮಣನ ಮುಖ್ಯವಾದಂತಹ ಕರ್ತವ್ಯ ಕರ್ಮಗಳು ಅಂದರೆ ಸ್ವಕರ್ಮ ವಿಪ್ರಸ್ಯ ಜಪೋಪದೇಶವು. ದೇವರ ಮುಖದಿಂದ ಹುಟ್ಟಿದವ ಬ್ರಾಹ್ಮಣ. ಮುಖದಿಂದ ಹುಟ್ಟಿದ ಬ್ರಾಹ್ಮಣ ಮುಖದಿಂದ ಮಾಡಬೇಕಾದ ಕಾರ್ಯವನ್ನು ಮಾಡಬೇಕು ಅಂತಾರೆ. ಬಾಹುವಿನಿಂದ ಜನಿಸಿದ ಕ್ಷತ್ರಿಯ ಬಾಹುಬಲದಿಂದ ದೇಶದ ರಕ್ಷಣೆಯನ್ನು ಮಾಡಬೇಕು ಅಂತ. ಮುಖದಿಂದ ಹುಟ್ಟಿದಂತಹ ಬ್ರಾಹ್ಮಣ ಮುಖದಿಂದ ಮಾಡಬೇಕಾದ ಜಪ ಹಾಗೂ ಉಪದೇಶಗಳನ್ನು ಮಾಡಬೇಕು. ಕುರ್ಯಾದನ್ಯನ್ ನವಾ ಕುರ್ಯಾನ್ ಮೈತ್ರೋ ಬ್ರಾಹ್ಮಣ ಉಚ್ಯತೆ ಅಂತ. ಇನ್ನೇನು ಸತ್ಕರ್ಮಗಳನ್ನು ಮಾಡಲಿಕ್ಕಾದರೂ ಸರಿ, ಆಗದಿದ್ದರೂ ಸರಿ, ಸೂರ್ಯಾಂತರ್ಗತ ನಾರಾಯಣನ ಪ್ರೀತಿಗಾಗಿ ಗಾಯತ್ರಿಯ ಜಪವನ್ನು ಚೆನ್ನಾಗಿ ಭಕ್ತಿಯಿಂದ ಮಾಡಿದರೆ ಅವನು ಬ್ರಾಹ್ಮಣ ಅಂತ ಅನಿಸಿಕೊಳ್ಳಲು ಅರ್ಹನಾಗ್ತಾನೆ ಅಂತಾರೆ ಶ್ರೀಮದಾಚಾರ್ಯರು ಋಗ್ಭಾಷ್ಯದಲ್ಲಿ. ಹೀಗಾಗಿ ಗಾಯತ್ರಿಯ ಜಪ ಇದು ಬಹಳ ಮುಖ್ಯವಾದದ್ದು. ಜೊತೆಗೆ ಇನ್ನನೇಕ ವಿಷ್ಣು ಮಂತ್ರಗಳನ್ನು, ವಿಷ್ಣುವಿನ ಮಂತ್ರಗಳನ್ನು, ವಿಷ್ಣು ಭಕ್ತರಾದ ರಮಾಬ್ರಹ್ಮಾದಿ ದೇವತೆಗಳ ಮಂತ್ರಗಳನ್ನು ಶ್ರೀಮದಾಚಾರ್ಯರು ಉಪದೇಶ ಮಾಡಿದ್ದಾರೆ. ಅವುಗಳನ್ನು ಗುರುಗಳಿಂದ ಉಪದೇಶ ಪಡೆದು ಶುದ್ಧರಾಗಿ ಜಪವನ್ನು ಮಾಡಬೇಕು.